ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಜಿಲ್ಲಾ ಹಂತದಲ್ಲಿ ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಹಾಗೂ K K R T C ವತಿಯಿಂದ ಆ, ನಮ್ಮ ರಾಜ್ಯದಲ್ಲಿ ಐನೂರು ಕೋಟಿ ಉಚಿತ ಟ್ರಾವೆಲಿಂಗ್ ಟ್ರಾವೆಲರ್ಸ್ ಆ ಉಪ- ಉಪಲಕ್ಷದಲ್ಲಿ ಒಂದು ಸಾಂಕೇತಿಕವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಈ ವಿಷಯದಲ್ಲಿ ಹೇಳಬೇಕಾದ್ರೆ, ಕಲಬುರಗಿ ಡಿವಿಷನ್ನಲ್ಲಿ, ಕಲಬುರಗಿ ಜಿಲ್ಲೆಯಲ್ಲಿ ಹದಿನಾಲ್ಕು ಕೋಟಿ ಮಹಿಳೆಯರು ಇಲ್ಲಿವರೆಗೆ, ಯಾಕಂದ್ರೆ ಈ ಸ್ಕೀಮ್ ಸ್ಟಾರ್ಟ್ ಆಗಿ ಎರಡು ವರ್ಷ ಒಂದು ತಿಂಗಳು ಎರಡು ದಿವಸ ಆಗಿದೆ. ಸೊ ಈ ಮಧ್ಯದಲ್ಲಿ ಸುಮಾರು ಹದಿನಾಲ್ಕು ಕೋಟಿ ಮಹಿಳೆಯರು ಟ್ರಾವೆಲ್ ಮಾಡಿದ್ದಾರೆ, ಹದಿನಾಲ್ಕು ಕೋಟಿ ನಲ್ವತ್ತೊಂದು ಲಕ್ಷ. ಇದರಿಂದ ಕೆ ಕೆ ಆರ್ ಟಿ ಸಿಗೆ ಸುಮಾರು ನಾಲ್ನೂರ ತೊಂಬತ್ತೊಂದು ಆ, ಕೋಟಿ ಆದಾಯ ಕೂಡ ಆಗಿದೆ. ಸೊ ಮತ್ತು ಈ ಯೋಜನೆಯಿಂದ ಮಹಿಳೆಯರಿಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ ಬಹಳಷ್ಟು
This video is sponsored by Max Multi-Speciality Hospital, twenty-four into seven emergency trauma and critical care center with advanced services located at Hagarga Circle, Ring Road, Gulbarga.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now zero eight zero four seven three six three three nine nine. Download the Janata Matrimony app.
Empowerment ಆಗಿದೆ. ಆ, ಬಹಳ ಒಳ್ಳೆಯ ಸ್ಕೀಮ್ ಇದೆ. ಒಂದು ಇಕಾನಮಿಕ್ಸ್ನಲ್ಲಿ ಬಹಳ ಸ್ಟಡೀಸ್ ಮುಖಾಂತರ ಆ, ಆ, ಯಾವ ಥರ ಸೊಸೈಟಿನಲ್ಲಿ ಒಂದು ಇಕ್ವಿಟಿ ಇರಲಿ, ಓವರ್ ಆಲ್ ಡೆವಲಪ್ಮೆಂಟ್ ಇರಲಿ, ಅದರಲ್ಲಿ ಬಹಳ ಹೆಲ್ಪ್ ಆಗ್ತಾ ಇದೆ. ನಾನು ಸಿ ಆಗಿ ಜಿಲ್ಲಾ ಮಟ್ಟದ ಗ್ಯಾರಂಟಿ ಆ, ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಒಂದು ಮೆಂಬರ್ ಸೆಕ್ರೆಟರಿ ಆಗಿ ನಾವು ಕೂಡ ಕಾಲ ಕಾಲಕ್ಕೆ ಮೀಟಿಂಗ್ ಮಾಡ್ತೀವಿ. ತಾಲೂಕಾ ಮಟ್ಟದಲ್ಲಿ, ಜಿಲ್ಲೆ ಮಟ್ಟದಲ್ಲಿ ಎಲ್ಲ ಆಯ್ದ ಗ್ಯಾರಂಟಿ ಯೋಜನೆಗಳದ್ದು ಅನುಷ್ಠಾನದಲ್ಲಿ ಏನಾದರೂ ಸಮಸ್ಯೆ ಇದ್ರೆ ನಮ್ಮ ಮೀಟಿಂಗ್ ಮುಖಾಂತರ, ನಮ್ಮ ಚಂದ್ರಿಕಾ ಪರಮೇಶ್ವರ್ ಮೇಡಮ್ ಅವರ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ಮಾಡೋ ಮುಖಾಂತರ ಆ ಸಮಸ್ಯೆಗಳನ್ನು ಬಗೆಹರಿಸ್ತೀವಿ. ಜೊತೆಗೆ ಆ ಎಲ್ಲ ಸ್ಕೀಮ್ದು ಅನುಷ್ಠಾನ ಕರೆಕ್ಟಾಗಿ ಇರಬೇಕು, ಎದುರಿಸ್ತಾ ಇದ್ರು ನಾವು ಏನೋ ಸಮಸ್ಯೆಗಳನ್ನು ಸರಿಯಾಗಿ ನಾವು ಸೋಲ್ವ್ ಮಾಡಬೇಕು ಮತ್ತು ಸರ್ಕಾರದ ಎಲ್ಲ ಯೋಜನೆಗಳದು ಒಂದು ಎಫೆಕ್ಟಿವ್ ಆಗಿ ಅನುಷ್ಠಾನ ಆಗಲಿ, ಆ ವಿಷಯಕ್ಕೆ ನಾವು ಕೆಲಸ ಮಾಡ್ತಾ ಇದೀವಿ. Thank you very much.
ಅಡಿಯಲ್ಲಿ ಐದುನೂರು ಕೋಟಿಗಿಂತ ಹೆಚ್ಚಿನ ಉಚಿತ ಟಿಕೆಟ್ಗಳನ್ನು ತೆರಿಗೆ ಪ್ರಯಾಣಿಸಿರುವ ಪ್ರಯಾಣಿಕರಿಗೆ, ಮುಂದೆ ಪ್ರಯಾಣ ಮಾಡುವಂಥ ಸಾರ್ವಜನಿಕ ಪ್ರಯಾಣಿಕರಿಗೆ ಸರಳ ರೀತಿಯ ಸು- ಸಾರಿಗೆ ಸೇವೆ ಒದಗಿಸುವ ಒಂದು ಸಂಪರ್ಕ ಸೇತುವೆಯಾಗಿ ತಮ್ಮೆಲ್ಲರ ಮೆಚ್ಚುಗೆಗೆ ಪಾತ್ರವಾಗಿರುವಂಥ ಹಕ್ಕಿಗಳನ್ನು ಹಾರೈಸಬೇಕಂತ ಕೋರ್ತಾ, ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿರುವ ಎಲ್ಲರಿಗೂ, ವಿಶೇಷವಾಗಿ ಮಾಧ್ಯಮದ ಸ್ನೇಹಿತರು ಆಗಮಿಸಿದ್ದಾರೆ.